ಕಳೆದ 2 ವರ್ಷಗಳಿಂದ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐನ ಬಗ್ಗೆ ಶ್ಲಾಘನೆಗಿಂತ ಅದು ಮಾನವರ ಕೆಲಸ ಕದಿಯುವ ಸಾಧನ ಎಂದೇ ಚರ್ಚೆ ಇದೆ. ಆದರೆ ಓಪೋ ಕಂಪನಿಯ ಉತ್ಪನ್ನ ವಿಭಾಗದ ಮುಖ್ಯಸ್ಥ ಪೀಟರ್ ಡುಹ್ಯೋಂಗ್ ಲೀ ಇದರ ಬಗ್ಗೆ ಕಳವಳ ಬೇಡ, AI ಒಂದು ಶಕ್ತಿಶಾಲಿ ಸಾಧನ ಎಂದು ಪ್ರತಿಪಾದಿಸಿದ್ದಾರೆ. ಒಪ್ಪೋ ಫೈಂಡ್ X9 ಸರಣಿಯ ಬಿಡುಗಡೆ ಸಂದರ್ಭದಲ್ಲಿ ಮಾತನಾಡಿದ ಪೀಟರ್, AI ಮಾನವನ ಕೆಲಸಕ್ಕೆ ಪರ್ಯಾಯವಲ್ಲ, ಆದರೆ ಮಾನವರ ಯಾವುದೇ ಕೆಲಸವನ್ನ ಸುಲಭಗೊಳಿಸಲು ಇರುವ ಸಾಧನವಾಗಿದೆ ಎಂದಿದ್ದಾರೆ. AI ವಿರುದ್ಧ ಮಾನವರು ಯಾವುದೇ ಸ್ಪರ್ಧೆ ಮಾಡುವುದು ಅದರ ಉದ್ದೇಶವಲ್ಲ. ಬದಲಿಗೆ ಆ ಹೊಸ ತಂತ್ರಜ್ಞಾನವನ್ನ ಮನುಷ್ಯರು ಎಷ್ಟು ವೇಗವಾಗಿ ಕಲಿಯುತ್ತಾರೆ, ಕಲಿಯೋದರ ಜೊತೆಗೆ ಮುಂದುವರಿಯೋದೇ ಎಐನ ಉದ್ದೇಶ ಎಂದು ಹೇಳುವ ಮೂಲಕ AI ಮತ್ತು ಮನುಷ್ಯರು ಜಂಟಿಯಾಗಿ ಮಾಡುವ ಕೆಲಸವೇ ಉತ್ತಮ ಎಂದಿದ್ದಾರೆ.